ದಯವಿಟ್ಟು ಅದನ್ನ ಆಡಿಯೋ ಪ್ಲೇ ಮಾಡಿ.
ಓಕೆ
ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಕಂಪ್ಲೇಂಟ್ ಆಗಿದೆ, ನೀವು ಬರ್ರಿ ಅಂತ ನಾವು ನಿಮಗೆ ಹೇಳ್ತಾ ಇದೀವಿ.
ಈಗಲೇ ಅದನ್ನ ಪ್ಲೇ ಮಾಡಿ.
ಸರ್.
ಆದ್ರೂ ತಾವು ಊರಲ್ಲಿ ಟೈಮ್ ಪಾಸ್ ಮಾಡ್ತಾ ಇದ್ದೀರಿ.
ಅಯ್ಯ ಇಲ್ಲ ಸರ್, ಮಣ್ಣಿಗೆ ಹೋಗಿದ್ದೀನಿ ಸರ್, ಬರಕತ್ತಿದ್ದೀನಿ ಸರ್.
ಮಾಡಿ ಮಾಡಿ ಮಾಡಿ.
ನಾನು ಗಾಡಿಯಲ್ಲಿ ಸ್ಪೀಡಲ್ಲಿ ಬರ್ತಾ ಇದ್ದೀನಿ ಸರ್, ಬರ್ತಾ ಇದ್ದೀನಿ ಸರ್. ನಮ್ಮ ಮಿಸ್ಸಸ್ ಕರ್ಕೊಂಡು ಊರಕ್ಕೆ ಬಂದು ಮಿಸ್ಸಸ್ ಕರ್ಕೊಂಡು ಬರ್ತೀನಿ ಸರ್.
ಆಯ್ತು, ನೀವು ಎಲ್ಲಿದ್ದೀರಾ ಇವಾಗ?
ಸರ್ ಈಗ ಬರಕತ್ತಿದ್ದೀನಿ ಸರ್, ಮಣ್ಣಿಂದ ದಾರಿಗೆ ಬರಕತ್ತೀನಿ ಸರ್.
ನೀವು ನನಗೆ ಹೇಳ್ತಾ ಇರೋದನ್ನೇ ಸುಮಾರಾಗಿ ನನಗೆ ಒಂದು ಗಂಟೆ ಪೊಲೀಸ್ ಅಲ್ಲಿ ಅವ್ರು ಹೆಣ್ಮಕ್ಳು ವೇಟ್ ಮಾಡ್ಬೇಕಾ ಸ್ಟೇಷನ್ ಅಲ್ಲಿ?
ಇಲ್ಲ ಸರ್, ಬರ್ತೀನಿ ಸರ್, ನಾನು ಎಲ್ಲಿಲ್ಲ, ದೂರ ಇದ್ದೀನಿ ಸರ್, ಸ್ವಲ್ಪ ಮಣ್ಣಿಗೆ ಬಂದಿದ್ದೀನಿ, ಕಾಸಿನ ಕಂಡಿಂದ ಬರಕತ್ತಿದ್ದೀನಿ ಸರ್ ನಾನು.
ನೀವು ಊರಲ್ಲಿ ತಿರುಗಾಡ್ತಿರೋ ಲೊಕೇಶನ್ ನನ್ನ ಮೊಬೈಲ್ ಬರ್ತದೆ. ನನ್ನ ಸಾಫ್ಟ್ವೇರ್ ಇದೆ, ನಂದು ಲೊಕೇಶನ್ ಸಾಫ್ಟ್ವೇರ್, ನಂದು ಲೊಕೇಶನ್ ಸಾಫ್ಟ್ವೇರ್ ಇದೆ ನನ್ನ ಹತ್ರ.
ಸರ್ ಇಲ್ಲ ಸರ್, ಬರ್ತೀನಿ ಸರ್, ಖಂಡಿಸುವಾಗಲೇ ಬರಕತ್ತೀನಿ ಸರ್, ಬರಕತ್ತೀನಿ ಸರ್.
ಬಟ್ ನೀವು ಇಲ್ಲೇ ಇದ್ಬಿಟ್ಟು ನೀನು ಊರಲ್ಲೇ ಇಲ್ಲ ಅಂತ ಹೇಳ್ತೀರಿ, ಊರಲ್ಲಿ ಇಲ್ಲ ಅಂತ ಹೇಳ್ತೀರಿ. ನಿಮ್ ಲೊಕೇಶನ್ ನನಗೆ ನಿಮ್ಮ ಮೂರ್ಗಿರಲ್ಲಿ ತೋರಿಸ್ತಾ ಇದೆ ನನಗೆ.
ಸರ್ ಇಲ್ಲ ಸರ್, ನಾನು ಬರಕತ್ತಿದ್ದೀನಿ ಸರ್, ನಾನು ಗಾಡಿಯಲ್ಲಿ ರನ್ನಿಂಗ್ನಾಗ ಅದೀನಿ ಸರ್.
ಅವೆಲ್ಲ ಬೇಡ, ಹಂಗೆಲ್ಲ ಪೊಲೀಸರು ಕರೆದ್ರು ಈ ತರ ಹಿಂಗ್ ಬರಲ್ಲ ಅಂತಂದ್ರೆ ರೆಫ್ಯೂಸ್ ಅಲ್ಲಿ ಬರೆದು ಬಿಟ್ಟು ಈಗ ಈ ಸೋಷಿಯಲ್ ವೆಲ್ಫೇರ್ ಮೀಡಿಯಾದಲ್ಲಿ ಅದನ್ನ ಹಾಕಿದ್ದೀನಿ.
ಇಲ್ಲ ಸರ್.
ಅದು ಈಗ ವಿಡಿಯೋ ಮಾಡಿ ಅದನ್ನ ಯೂಟ್ಯೂಬ್ ಅಲ್ಲಿ ಬಿಡ್ಬೇಕು. ಯಾರು ಬಿಟ್ಟಿದ್ದನ್ನ?
ಸರ್ ಬಿಟ್ಟಿಲ್ಲ ಸರ್, ನಾವು ಇದು ಸೌಜನ್ಯ ಗ್ರೂಪ್ ಸರ್, ನಮ್ಮರು ಅದಾರ ಸರ್, ಅದ್ರ ನಮ್ಮ ಫ್ರೆಂಡ್.
ಹೌದಪ್ಪ, ಅದು ತಪ್ಪಲ್ವಾ? ಆಯ್ತು, ನೀವು ಆ ಸಂಘದಲ್ಲಿ ನೀವು ಅವರಿಂದ ಹಣವನ್ನು ನೀವು ಸಾಲ ಪಡ್ಕೊಂಡು ಅದಕ್ಕೆ ಕೊಡ್ಬೇಕಾಗಿರೋದು ನಿಮ್ ಧರ್ಮನ ಅಲ್ಲ ಅದು.
ಅಲ್ಲ ಸರ್, ಇಲ್ಲ ಸರ್, ಮಾತಾಡ್ತೀನಿ ಸರ್, ಆಯ್ತು ಸರ್, ನಿಮ್ಮ ಹತ್ರ ಬರ್ತೀನಿ ಸರ್, ಬರ್ತೀನಿ ಸರ್,
ಇಲ್ಲೇ ನಮ್ಮ ಸಾಹೇಬ್ರು ಬಂದಿದ್ದಾರೆ, PSS ಸಾಹೇಬ್ರು. ನಿಮ್ಮೂರಲ್ಲಿ ಇದೀವಿ ನಾವು. ಈಗ ನಾವೇ ಅಲ್ಲಿಗೆ ಬರೋಣ, ನೀವೇ ಬರ್ತೀರಾ?
ಬರ್ತೀನಿ ಸರ್, ಬರ್ತೀನಿ ಸರ್, ಬರ್ತೀನಿ.
ಲೊಕೇಶನ್ ಅಲ್ಲಿ ನಿಮ್ ಸ್ಕೂಲ್ ಹತ್ರ ಇದೀವಿ ನಾವು, ಎಲೆಕ್ಷನ್ ಡ್ಯೂಟಿಲಿ ಬಂದಿದ್ವಿ, ಬಂದಿದ್ವಿ.
ಹಾ ಬರ್ತೀನಿ ಸರ್, ಆಯ್ತು ಸರ್.
ಸರ್, ಹೇಳಿ ಸರ್.
ಈಗ ನೋಡಿ, ಎಂತ ಒಂದು ಇದೇನಂತ ಅಪಹಾಸ್ಯನೋ ಅಥವಾ ಏನನ್ಬೇಕು, ಅವರು ಮಾತಾಡ್ತಾರಲ್ಲ, ಅವರು ಪೊಲೀಸ್ ಸಿಬ್ಬಂದಿ ಹೆಡ್ ಕಾನ್ಸ್ಟೇಬಲ್ ಅಂತೆ, ಮಲ್ಲಪ್ಪ ಅನ್ನೋರು ದೂರ್ ಕೊಟ್ಟಂತವ್ರು, ನನಗೆ ಕಿರುಕುಳ ಆಗಿದೆ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಉಲ್ಟಾ ಅವ್ರ ಮೇಲೇನೆ ಕೇಸ್ ತಗೋತಾರೆ. ಕೇಸ್ ಮಾಡಿ ನೀ ಸ್ಟೇಷನ್ಗೆ ಬಾ ಅಂತ ಗಂಟು ಬೀಳ್ತಾರೆ ಮಲ್ಲಪ್ಪ ಅನ್ನೋರ್ಗೆ.
ಹೌದು ಹೌದು ಹೌದು
ಆವಾಗ ಅವ್ರು ಹೆದರ್ಕೋತಾರೆ ಸಹಜವಾಗಿ. ಜನಸಾಮಾನ್ಯರಿಗೆ ಪೊಲೀಸ್ ಸ್ಟೇಷನ್ ಅನ್ಕೊಂಡು ಹೆದರ್ತಾರೆ. ಇವತ್ತಿಗೂ ಕೂಡ 90% ನಮ್ಮ ಜನಸಂಖ್ಯೆ ಪೊಲೀಸ್ ಸ್ಟೇಷನ್ ಅಂದ್ರೆ ಹೆದರ್ಕೋತಾರೆ.
ಹೌದು ಸರ್, ಹೌದು.
ಇದರಲ್ಲಿ ಈ ಸಿಬ್ಬಂದಿ ಏನ್ ಹೇಳ್ತಾ ಇದಾರೆ ಅಂತ ಹೇಳಿದ್ರೆ, ಬರೋದು ತಡ ಆಗಿದೆ ಅಂತ ಹೇಳಿದ್ರೆ, ನಂದು ಲೊಕೇಶನ್ ಸಾಫ್ಟ್ವೇರ್ ಇದೆ,
ಹ್ಮ್
ಲೊಕೇಶನ್ ಸಾಫ್ಟ್ವೇರ್ ಇಂದ ನೀ ಎಲ್ಲಿದಿ, ನಾನು ಹುಡುಕಿದೀನಿ ಅಂತ ಹೇಳ್ತಾ ಇದ್ದಾರೆ. ಅಂದ್ರೆ ಇದು ಪೊಲೀಸರಿಗೆ ಕೊಟ್ಟಂತಹ, ಪೊಲೀಸ್ ಇಲಾಖೆ ಕೊಟ್ಟಂತಹ ಏನೊಂದು IT ಸಾಮಗ್ರಿ ಇದೆ, ಈ ಲೊಕೇಶನ್ ಐಡೆಂಟಿಫೈ ಮಾಡುವಂತಹ ವ್ಯವಸ್ಥೆ ಏನಿದೆ ಅದು ಪೊಲೀಸರಿಗೆ ಮಾತ್ರ ಸಾಧ್ಯ.
ಹ್ಮ್ ಹ್ಮ್
ಅದನ್ನ ಇವರು ಈ ನೊಂದಂತವರನ್ನ ಬೆದರಿಸೋದಕ್ಕೆ ಯೂಸ್ ಮಾಡ್ತಾ ಇದ್ದಾರೆ.
ಸರ್, ಅದು ಯಾವುದಕ್ಕೆಲ್ಲ ಯೂಸ್ ಮಾಡ್ಬೋದು ಸರ್ ಆ ಥರ?
ಕೇಸ್ ರಿಜಿಸ್ಟರ್ ಆಗ್ಬೇಕು ನೋಡಿ, ಅದಕ್ಕೆ ಬಹಳ ಒಂದಿಷ್ಟು ಸ್ಪೆಸಿಫಿಕ್ ಡೈರೆಕ್ಷನ್ಸ್ ಇದೆ.
ಹ್ಮ್ ಹ್ಮ್
ಅದಕ್ಕೆ ಸ್ವತಃ SP ಅವರೇ ಅನುಮತಿ ಕೊಡಬೇಕು. ಯಾವಾಗ ಅಂತ ಹೇಳಿದ್ರೆ ಆ ವ್ಯಕ್ತಿ ವಿರುದ್ಧ FIR ಆಗಿರ್ಬೇಕು. ನೀವೀಗ ಒಬ್ಬ ವ್ಯಕ್ತಿಯಿಂದ ಲೊಕೇಶನ್ ಹುಡುಕ್ತಾ ಇದ್ದೀರಿ, ಅವನ ಕಾಲ್ ಡೀಟೇಲ್ಸ್ ತಗೋತೀರಿ ಅಂತ ಹೇಳಿದ್ರೆ ಆ ವ್ಯಕ್ತಿಯ ಮೇಲೆ FIR ಆಗಿರ್ಬೇಕು.
ಹ್ಮ್
ಅಷ್ಟೇ ಅಲ್ಲ, ಲೊಕೇಶನ್ ಫೈಂಡ್ ಔಟ್ ಮಾಡೋದಕ್ಕೆ ಡಿಸ್ಟಿಕ್ ಆದ್ರೆ SP ಅವ್ರದ್ದು, ಸಿಟಿ ಆದ್ರೆ DCP ಅವ್ರದ್ದು ಅನುಮತಿ ಬೇಕು.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಪಾಪ ನೊಂದಂತವನನ್ನ ಪೊಲೀಸ್ ಠಾಣೆಗೆ ಕರೆಯೋದಕ್ಕೆ, ಹೆದರ್ಸೋದಕ್ಕೆ ಈ ಇಟ್ಗಿ ಪೊಲೀಸ್ ಠಾಣೆಯ ಹೆಡ್ ಕಾನ್ಸ್ಟೇಬಲ್ ಮಹಾಶಯರು,
ಹ್ಮ್ ಹ್ಮ್
ನಾನು ಲೊಕೇಶನ್ ಸಾಫ್ಟ್ವೇರ್ ಅಲ್ಲಿ ನಿನ್ನ ಲೊಕೇಶನ್ ಹುಡುಕಿದ್ದೀನಿ ಬಾ ಅಂತ ಕರೀತಾ ಇದ್ದಾರೆ.
ಹ್ಮ್ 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 ಹ್ಮ್
ನಾನು ಕೇಳ್ತಾ ಇದ್ದೀನಿ, ರಾಜ್ಯಪಾಲರು ಇದನ್ನ ಗಮನಿಸಬೇಕು. ಯಾಕಂದ್ರೆ ರಾಜ್ಯಪಾಲರು ಹೇಳಿದಾರಲ್ಲ, ಪೊಲೀಸರು ಬಹಳ ಚೆನ್ನಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ, ಯಾಕೆ ಹೊಸ ಕಾನೂನು ಮಾಡುತ್ತೀರಾ ಅಂತ ಹೇಳಿ.
ಹೌದು, ಹ್ಮ್ ಹೌದು.
ಇದನ್ನ ರಾಜ್ಯಪಾಲರು ಗಮನಿಸಬೇಕು ಮತ್ತು ಕಾನೂನು ಸುವ್ಯವಸ್ಥೆ ಪೊಲೀಸ್ ಇಲಾಖೆ ಗಮನಿಸಬೇಕು.
ಹ್ಮ್
ತಳ ಹಂತದ ಸಿಬ್ಬಂದಿ ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದರಲ್ಲಿ ಒಂದು ಲೊಕೇಶನ್ ಸಾಫ್ಟ್ವೇರ್ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ.
ಹೌದು ಹೌದು ಹೌದು.
ಅದು ಯಾರ ಪರವಾಗಿ? ಮೀಟರ್ ಬಡ್ಡಿ ನಡೆಸ್ತಾ ಇರುವಂತಹ SKDRDP gang ಅವರ ಒತ್ತಡಕ್ಕೆ ಮಣಿದು ನೊಂದಂತವ್ರ ಮೇಲೆ ಒತ್ತಡ ಹಾಕೋದಕ್ಕೆ ಈ ಲೊಕೇಶನ್ ಸಾಫ್ಟ್ವೇರ್ ನ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ.
ಹ್ಮ್
Point number 1.
ಹೌದು.
ಪಾಯಿಂಟ್ ನಂಬರ್ 2, ಅವರಲ್ಲಿ ಹೇಳ್ತಾರೆ ನೋಡಿ, ನಾವು ಇಲೆಕ್ಷನ್ ಡ್ಯೂಟಿಗೆ ನಾವು ನಮ್ ಸಾಹೇಬರು ಬಂದಿದೀವಿ, ಇಲ್ಲಿ ನಿಮ್ ಊರಿಗೆ ಬಂದಿದೀವಿ.
ಹ್ಮ್ ಹ್ಮ್
ಅಲ್ಲಪ್ಪ, ಇಲೆಕ್ಷನ್ ಡ್ಯೂಟಿ ಬಿಟ್ಟು ನೀವು
ಹ್ಮ್
ಇಲ್ಲಿ ಮೀಟರ್ ಬಡ್ಡಿ ದಂಧೆ ಇದ್ದು ಪಂಚಾಯತಿ ಮಾಡಕ ಹೋಗ್ತೀರಾ ನೀವು?
ಸರ್, ಅಲ್ಲಿ ಮತ್ತೆ ನಾವು ಕೊಟ್ರೆ ಹೇಳ್ತಾರೆ ಇದು ಸಿವಿಲ್ ಮ್ಯಾಟ್ರ್, ನಮಗೆ ಇದಕ್ಕೆ ಬರಲ್ಲ ಅಂತ ಹೇಳ್ತಾರೆ.
Yes, exactly. ಈಗ ನಾವು ಈಗ ಏನಾದ್ರೂ ಇಲ್ಲಿ ನೊಂದಂತವ್ರು ಕೊಟ್ಬಿಟ್ರೆ, ಇಲ್ಲ ರೀ ಇದು ಸಿವಿಲ್ ಮ್ಯಾಟ್ರು, ನೀವು ಕೋರ್ಟಿಗೆ ಹೋಗ್ರಿ ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹೌದು ಹೌದು.
ಮತ್ ಅದೇ ಸಾಲ ಕೊಟ್ಟಂತವ್ರು ಹೇಳಿಬಿಟ್ರೆ ಲೊಕೇಶನ್ ಸಾಫ್ಟ್ವೇರ್ ಹಾಕಿ ಹುಡುಕ್ತಾರೆ.
ಹ್ಮ್ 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 ಅಲ್ಲಿ ಅವರು ಹೇಳಿದ್ದೇ ಸತ್ಯ ಸರ್, ಯಾವುದೇ ಡಾಕ್ಯುಮೆಂಟ್ ಕೊಡ್ಲಿಲ್ಲ ಅಂದ್ರೂ ನಡೀತದೆ. ಇಲ್ಲಿ ನಾವು ಸಾಕ್ಷಿಗಳನ್ನು ಕೊಡ್ಬೇಕು, ಅವ್ರ ಮನೆಗೆ ಬಂದಿದ್ದಾರಾ, ಎಷ್ಟು ಜನ ಬಂದಿದ್ದಾರೆ.
ಆಮೇಲೆ ಹೇಳ್ತಾರೆ ನೋಡಿ ಇಲ್ಲಿ, ನೀವು ಯಾಕೆ ವಿಡಿಯೋ ಮಾಡ್ತೀರಿ ಅದನ್ನ ಅಂತ ಹೇಳಿ.
ಹೌದು.
ಅಲ್ಲ ರೀ, ಇವತ್ತು ಸ್ವತಃ ಪೊಲೀಸ್ ಇಲಾಖೆ CC ಕ್ಯಾಮೆರಾಗಳನ್ನ ಅಳವಡಿಸ್ಕೊಡ್ರಿ ನಿಮ್ಮ ಮನೆ ಮುಂದೆ, ಏನಾದ್ರೂ ಅವಘಡ ಆದ್ರೆ ನಮ್ಗೆ ಬೇಕು ಅಂತ ಹೇಳಿ.
ಹ್ಮ್ ಹ್ಮ್ ಹೌದು.
CC camera ಯಾಕೆ ಹಾಕೋತಾರೆ ಹೇಳ್ರಿ? ಏನಾದ್ರು ಜೀವಕ್ಕೆ ತೊಂದರೆ ಆದ್ರೆ, ಕಳ್ತನ ಆದ್ರೆ ಹಾಕ್ಬಾರ್ದು ಅಂತ ಹೇಳಿ ಆಸ್ ಅ ಪ್ರಿಕಾಷನರಿ ಮೆಜರ್.
ಹ್ಮ್ ಹೌದು ಹೌದು.
ವಿಡಿಯೋ ಮಾಡ್ಕೊಳ್ಳೋದ್ರ ತಪ್ಪೇನಿದೆ? ಅವ್ರು ಬಂದು ಹೊಡೆದು ಹೋದ್ರೆ ಇವ್ರನ್ನ
ಪೊಲೀಸ್ ಸ್ಟೇಷನ್ ಒಳಗಡೆನೆ ಕ್ಯಾಮರಾ ಇಟ್ಟಿದ್ದಾರೆ, ಯಾಕೆ ಸರಿ? ಸರಿಯಾಗಿದ್ರೆ ಕ್ಯಾಮರಾ ಬೇಕಾ ಸರ್?
ನೋಡಿ ನೋಡಿ, ಒಬ್ಬ ಜನಸಾಮಾನ್ಯ ತನಗ್ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ವಿಡಿಯೋ ಮಾಡ್ಕೊಳ್ಳೋದ್ರಲ್ಲಿ ಏನ್ ಅಫೆನ್ಸ್ ಅದು?
ಹೌದು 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 ಸರ್.
ನಾಳೆ ಅವನನ್ನ ಇವ್ರು ಬರೋ ಒಬ್ಬೊಬ್ಬರೇ ಬರಲ್ಲ, ಗುಂಡಾಗಳ ರೀತಿ ತೋಳಗಳ ತರ ಮನೆಗ್ ನುಗ್ತಾರೆ ಇವರು,
ಹೌದು ಸರ್, ನಾವು ಒಂದ್ ಕಡೆ ಸರ್, ನಾವು ಒಂದ್ ಕಡೆ ಮಾಹಿತಿ ಕೊಡ್ಲಿಕ್ಕೆ ಹೋಗುವಾಗ ಪೊಲೀಸ್ ಕೂಡ ಬಂದಿದ್ರು ನಮ್ ಜೊತೆ ಗಲಾಟೆ ಮಾಡ್ಲಿಕ್ಕೆ.
ಮೈಕ್ರೋ ಫೈನಾನ್ಸ್ ಅವರು.
ಆವಾಗ ಅವ್ರು ಹೇಳ್ತಾ ಇದ್ರು, ನೀವು ಕ್ಯಾಮ್ರಾ ಆಫ್ ಮಾಡಿ ಅಂತ.
ನಾವು ಕ್ಯಾಮರಾ ಆಫ್ ಮಾಡಿದ ಕೂಡಲೇ ನಮ್ಮ ಮೇಲೆ ಅಟ್ಯಾಕ್ ಮಾಡ್ಲಿಕ್ಕೆ ಬಂದಿದ್ದಾರೆ.
ಸಂತೋಷ್, ನಿಮ್ಗೂ ಗೊತ್ತಿದೆ, ನನ್ನ ಅನೇಕ ಡಿಸ್ಕಷನ್ ಅಲ್ಲಿ, ವಿತಿನ್ ನಮ್ ಗ್ರೂಪ್ ಡಿಸ್ಕಷನ್ ಅಲ್ಲಿ ಪೊಲೀಸ್ ಇಲಾಖೆಗೆ ಎಂಬ್ರಾಸ್ಮೆಂಟ್ ಆಗೋ ರೀತಿ ನಡ್ಕೋಬೇಡಿ ಅಂತ ನಾನು ಹೇಳಿದೆ.
ಹೌದು. ಹ್ಮ್ ಹ್ಮ್ ಹೌದು ಹೌದು ಸರ್, ಹೌದು ಹೌದು.
ಪೊಲೀಸರಿಗೆ ಎಂಬ್ರಾಸ್ಮೆಂಟ್ ಆಗ್ಬಾರ್ದು, ಡ್ಯೂಟಿ ಮಾಡೋದನ್ನ ಪ್ರತಿಯೊಂದನ್ನು ತೋರ್ಸೋದು ಇದನ್ನ ಮಾಡೋದು ಅಂತ ಹೇಳಿ ಅದು ನಾವು ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್
ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಆಮೇಲೆ ಇನ್ನೊಂದು ನಾನು ಹೇಳಬೇಕು, ಬರೀ ನಾನು ಇಷ್ಟ ಹೇಳಿದ್ರೆ ಅರ್ಧ ಇಲ್ಲಿ ಪೊಲೀಸ್ ಠಾಣೆ ಸರ್ಕಲ್ ಇನ್ಸ್ಪೆಕ್ಟರ್ ಇದಾರಲ್ಲ, ತುಂಬಾ ಒಳ್ಳೆ ಕೆಲಸ ಮಾಡಿದ್ದಾರೆ.
ಹ್ಮ್ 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 ಹ್ಮ್
ತುಂಬಾ ಅಂದ್ರೆ ಅವ್ರಿಗೆ ಇರುವಂತಹ ಕಾಳಜಿ ಇರೋದ್ರಿಂದನೇ ಇವತ್ತು ಅಂತಲ್ಲಿ ನೀಲ್ಗುಂದದ ಗ್ರಾಮದ ಯಾವ್ದೋ ಮೋರ್ಗೇರಿ ಮಲ್ಲಪ್ಪ ಕೊಟ್ಟಂತ ದೂರು ದಾಖಲಾಯ್ತು because of circle inspector.
ಹ್ಮ್ ಮೂಡಿಗೆರೆ. ಹ್ಮ್ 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 ಹ್ಮ್
ಖಂಡಿತ ಅವರು ಕಾಳಜಿ ಇದೆ ಅವ್ರಿಗೆ.
ಹೌದೌದು.
ಆದ್ರೆ ಅಲ್ಲಿರ್ತಕ್ಕಂತ ಸಿಬ್ಬಂದಿಗಳಿಗೆ ಏನು ಆದ್ರೆ ಒಬ್ರು ನಾನು ಹಿಂಗಾಗಿ ನಾನು ಎಲ್ರನ್ನೂ ನಾನು ಟೀಕೆ ಮಾಡಕ್ ಹೋಗ್ತಾ ಇಲ್ಲ.
ಹ್ಮ್ ಹ್ಮ್
ಈ ಪೊಲೀಸ್ ಇಲಾಖೆಯಲ್ಲಿ ಹೈರಾರ್ಕಿ ಸಿಕ್ಕಾಪಟ್ಟೆ ಕಾನ್ಸ್ಟೇಬಲ್ ಇಂದ ಹಿಡಿದು ಸೀನಿಯರ್ ಆಫೀಸರ್ ತನಕ ಇರ್ತದೆ. ಇಲ್ಲಿ ಡಿಸ್ಟಿಕ್ ಅಲ್ಲಿ ಏನಾಗ್ಬಿಟ್ಟಿದೆ, PSI ನೊಂದಂತವರ ಪರವಾಗಿದ್ರೆ ಅನೇಕ ಕಡೆ ಸ್ವತಃ DSP ಇರೋದಿಲ್ಲ, DSP ನೊಂದಂತವರ ಪರವಾಗಿ ಇದ್ರೆ ಪೊಲೀಸ್ ಇನ್ಸ್ಪೆಕ್ಟರ್ ಇರೋದಿಲ್ಲ.
ಹ್ಮ್ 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 ಹ್ಮ್
ಹೀಗಾಗಿ ನಾನು ಇದನ್ನ ರಾಜ್ಯಪಾಲರು ಏನು ಮೊನ್ನೆ ಒಂದು ತಕರಾರು ಎತ್ತಿದಾರಲ್ಲ, ಹೊಸ ಕಾನೂನು ಯಾಕೆ ಬೇಕು ಅನ್ನೋದಕ್ಕೆ, ಅದಕ್ಕೆ ನಾವು ಗಮನಕ್ಕೆ ತರ್ತಾ ಇದೀವಿ. ಮಾಧ್ಯಮಗಳ ಗಮನಕ್ಕೆ, ಮಾಧ್ಯಮದವ್ರು ಹೇಳ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಮ್ ಕೆಲಸ ಡ್ಯೂಟಿ ನಾವು ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಇಲ್ಲಿ ಆಮೇಲೆ ಒನ್ಸ್ ಅಗೇನ್ ನಾನು ಇಂತೆಲ್ಲ ಆ ಪೊಲೀಸ್ ಅಧಿಕಾರಿಗಳ ಮೇಲೆ ಸಸ್ಪೆಂಡ್ ಮಾಡಿ ಕ್ರಮ ಕೈಗೊಳ್ರಿ ಅಂತ ನಾನು ಹೇಳಿಲ್ಲ ಇವತ್ತಿನವರೆಗೂ ಕೂಡ. ನಾನು ಯಾಕಂದ್ರೆ ನಾನು ಅದೇ ಇಲಾಖೆಯಲ್ಲಿ ಕೆಲಸ ಮಾಡಿದವನಾಗಿ ನಾನು ಪೊಲೀಸರ ಅಗೇನ್ಸ್ಟ್ ಹೇಳ್ತಾ ಇಲ್ಲ, ಬಟ್ ಸಿಸ್ಟಮ್ ಹಂಗಿದೆ ಅಂತ ನಾನು ಹೇಳ್ತಾ ಇದ್ದೀನಿ.
ಹ್ಮ್
ಇಲ್ಲಿ
ಹೌದೌದು, ಕಾನೂನು ಪ್ರಕಾರವಾಗಿ ನೀವು ಹೇಳ್ತಾ ಇದ್ದೀರಾ. ಕಾನೂನು ಏನಿದೆ?
ಸಿಸ್ಟಮ್ ಹಂಗಿದೆ, ಆ ತರ ನಿರ್ಮಾಣ ಆಗಿದೆ. ಪೊಲೀಸರಿಗೆ ಟ್ರಾನ್ಸ್ಫರ್ ಮಾಡೋದಕ್ಕೆ ಒಂದು ಟ್ರಾನ್ಸ್ಫರ್ಗೆ 50 ಲಕ್ಷ 1 ಕೋಟಿ ತಗೋತಾರೆ. ಸೊ ಈ ತರ ದಾರಿ ಹುಡ್ಕೋತಾರೆ ಅವರು.
ಹೌದು.
ಇವರೇ ಸುಮ್ಮನೆ ಇದು ಮಾಡ್ತಾರಲ್ಲ, ಸ್ಟೇಷನ್ ಒಂದಿಷ್ಟು ಮಂತ್ಲಿ ಫಿಕ್ಸ್ ಮಾಡಿದ್ದಾರೆ, ಕೊನೆಗೆ ಸಿಕ್ಕಾಕೋದು ಪೊಲೀಸರೇ.
ಹ್ಮ್
ಹಂಗ ಆಗ್ಬಾರ್ದು. ಪೊಲೀಸ್ ಸ್ನೇಹಿತರ ಒಂದು ಕನ್ಸರ್ನ್ ಇಟ್ಕೊಂಡು ನಾನು ಹೇಳ್ತಾ ಇದ್ದೀನಿ ಇದನ್ನ.
ಹ್ಮ್ ಹ್ಮ್ ಹ್ಮ್
ದಯವಿಟ್ಟು ಸಿಕ್ಕಾಕೋಬೇಡಿ ಇವ್ರ ಸಲುವಾಗಿ. ಈ ಧರ್ಮೋದ್ಯಮಿಗಳನ್ನ, ಧರ್ಮಸ್ಥಳದ ಈ ಪಾಖಂಡಿ ಧರ್ಮದ ವ್ಯಾಪಾರಿಗಳಿದಾರಲ್ಲ, ಇವ್ರನ್ನ ಉಳ್ಸ್ಕೊಳ್ಳೋದಕ್ಕೋಸ್ಕರ ನೀವು ಸಿಕ್ಕಾಕೋಬೇಡಿ ಅಂತ ನನ್ನ ಪೊಲೀಸ್ ಸ್ನೇಹಿತರಿಗೆ ನಾನು ಹೇಳ್ತಾ ಇದ್ದೀನಿ. ನೋಡಿ, ನಾನು ಪೊಲೀಸ್ ಇಲಾಖೆ ಒಪ್ತಿದ್ದವನು, ನಾನು ನಮ್ಮ ಪೊಲೀಸ್ ಸ್ನೇಹಿತರ ಮೇಲೆ ಕ್ರಮ ಕೈಗೊಳ್ರಿ, ಸಸ್ಪೆಂಡ್ ಮಾಡ್ರಿ ಅಂತ ಖಂಡಿತ ಇವತ್ತಿನವರೆಗೂ ಹೇಳಿಲ್ಲ, ಮುಂದೂ ಹೇಳೋದಿಲ್ಲ.
ಹ್ಮ್
ಆದ್ರೆ ತಿದ್ಕೋಬೇಕಲ್ಲ.
ಹೌದೌದು ಹೌದು ಹೌದು ಹೌದು
ಪೊಲೀಸರು ಕೆಲವೊಂದಿಷ್ಟು ಸಿಬ್ಬಂದಿಗಳು ತಮ್ಮ ಲಾಭಕ್ಕೋಸ್ಕರ, ಸ್ವಾರ್ಥಕ್ಕೋಸ್ಕರ ನನ್ನಂತವ್ರು ಹೊಟ್ಟೆ ಮೇಲೆ ಹೊಡೆಯಕ್ ಹೋದ್ರೆ,
ಹೌದು ಸರ್, ಹೌದು.
ಸೊ ನಾವು ಅದನ್ನ ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರಲೇಬೇಕಾಗ್ತದೆ. ಇದನ್ನ ನಾನು ಹಿರಿಯ ಅಧಿಕಾರಿಗಳ ಗಮನಕ್ಕೆ ತರ್ತಾ ಇದ್ದೀನಿ.
ಹ್ಮ್
ಲೊಕೇಶನ್ ಸಾಫ್ಟ್ವೇರ್ ಹಿಡ್ಕೊಂಡು ಹುಡುಕ್ತಾ ಇದಾರೆ ಮಾರಾಯ ಅವರು, ಮಹಾನುಭಾವರು.
ಹೌದು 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 ಹೌದು.
ಏನ್ ಅವ್ರ ಮೇಲೆ FIR ಆಗಿದೆಯಾ? ಕಳ್ಳತನ ಮಾಡಿದಾರ, ಓಡಿ ಹೋಗಿದಾರ, ಏನ್ ಮಾಡಿದಾರ ಅವ್ರು?
ಸ್ವತಃ ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನನಗೆ ಕಿರುಕುಳ ಆಗ್ತಾ ಇದೆ ಅಂತ ಹೇಳಿ. ಅಂತವ್ರ ಮೇಲೆ ನೀವು ಹರಾಸ್ಮೆಂಟ್ ಮಾಡಿದ್ರೆ ಮತ್ತೆ ಇನ್ ಯಾವ ರೀತಿ ಕಾನೂನು ನೀವು ತರ್ತೀರಿ?
ಹ್ಮ್ ಹ್ಮ್.
ಇದು ರಾಜ್ಯಪಾಲರು ಅರ್ಥ ಮಾಡ್ಕೋಬೇಕು. ರಾಜ್ಯಪಾಲರ ಬಗ್ಗೆನೂ ನಮ್ಗೆ ಗೊತ್ತಿದೆ, ನನ್ನ ಗೌರವ ಇದೆ.